ಓಂ ನಮಃ ಶಿವಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ಪ್ರಿಯ ವೀಕ್ಷಕರೇ, ಪೂಜ್ಯ ಶ್ರೀ ಲಿಂಗೈಕ್ಯ ಮಾತೆ ಮಹಾದೇವಿಯ ತಾಯಿಯವರ 4ನೇ ವರ್ಷದ ಸಂಸ್ಮರಣೆಯ ಪ್ರಯುಕ್ತ ಈ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈಗ ನಮ್ಮೊಂದಿಗಿದ್ದಾರೆ ಸುರೇಶ್ ಭಾಗವತ್ ಅಣ್ಣನವರು, ಬರಮಾಡಿಕೊಳ್ಳೋಣ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ಎಲ್ಲ ಪ್ರಿಯ ವೀಕ್ಷಕರಿಗೂ ಶರಣು ಶರಣಾರ್ಥಿಗಳು.
ಅಣ್ಣವರೇ, ನಿಮ್ಮೊಂದಿಗೆ ನಾವೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಸಾಮಾನ್ಯ ನಮಗೆಲ್ಲರೂ ಬಸವ ಧರ್ಮದಲ್ಲಿ ಲಿಂಗೈಕ್ಯ ಅಂದರೆ ಏನು ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ನೀವು ಅದ್ರ ಬಗ್ಗೆ ನಮ್ಗೆ ಸ್ವಲ್ಪ ತಿಳಿಸ್ಕೊಡ್ಬೇಕು.
ಎಲ್ಲ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಈ ದಿನದ ಪರಮಪೂಜ್ಯ ಮಾತಾಜಿಯವರ ನಾಲ್ಕನೇ ಲಿಂಗೈಕ್ಯ ಸಂಸ್ಮರಣೆಯ ವಿಚಾರವಾಗಿ ನಾವು ಇಂದು ಬಸವ ಟಿವಿಯ ಸ್ಟುಡಿಯೋಕ್ಕೆ ನಮ್ಮನ್ನು ಬರಮಾಡಿಕೊಂಡಿದ್ದರು. ಅವರಿಗೆ ಅನಂತ ಶರಣುಗಳನ್ನು ಸಲ್ಲಿಸುತ್ತಾ, ಲಿಂಗೈಕ್ಯ ಅಂತ ಅಂದರೆ ಏನು ಅಂತ ಸಾಮಾನ್ಯವಾಗಿ ಶರಣತತ್ವಕ್ಕೆ ಸಂಬಂಧಪಟ್ಟ ಹಾಗೆ ವಚನಗಳನ್ನು ಓದುತ್ತಿರೋರಿಗೆ, ಅದನ್ನು ಸಾಮಾನ್ಯವಾಗಿ ಎಲ್ಲ ಮಠಗಳಲ್ಲಿ ಸಂಪರ್ಕ ಇರುವವರಿಗೆ ಈ ಪದ ಹೊಸದೇನಲ್ಲ. ಇಲ್ಲಿ ಎಷ್ಟೋ ಈ ಭೂಮಿಯಲ್ಲಿ ಹುಟ್ಟುತ್ತಾ ಇದ್ದಾರೆ ಮನುಷ್ಯರು, ಸಾವನ್ನು ಪಡಿತಾ ಇದ್ದಾರೆ. ಈ ಪದ ಎಲ್ಲರಿಗೂ ಅನ್ವಯ ಆಗೋದಿಲ್ಲ. ಲಿಂಗೈಕ್ಯ ಅನ್ನುವುದು ಎಲ್ಲರಿಗೂ ಅನ್ವಯ ಆಗೋದಿಲ್ಲ. ಇದು ಯಾರಿಗೆ ಅನ್ವಯ ಆಗುತ್ತೆ ಅಂತಂದರೆ, ಯಾರು ಲಿಂಗಧಾರಣೆಯನ್ನು ಮಾಡಿಸಿಕೊಂಡು ಆ ಲಿಂಗದಲ್ಲಿ ಸಾಮರಸ್ಯವನ್ನು ಸಾಧಿಸಿ ತಾನು ಬೇರೆ ಅಲ್ಲ, ನನ್ನ ಲಿಂಗ ಬೇರೆ ಅಲ್ಲ, ಪರಾತ್ಪರ ವಸ್ತುವೇ ಲಿಂಗವಾಗಿ ಆ ಪರಮಾತ್ಮನೊಡನೆ ಒಂದಾಗಿ ಒಡವೆರೆದು ಆ ಲಿಂಗದೊಂದಿಗೆ ಸಮರಸವನ್ನು ಸಾಧಿಸುತ್ತಾ ಮತ್ತು ತಾನು ಮರಣ ಹೊಂದಿದ ನಂತರ ತಾನು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ ಅನ್ನುವ ಏಕೋಭಾವದಿಂದ ಯಾರು ತಾನು ಬೇರೆ ಪರಶಿವ ಬೇರೆ ಎಂಬ ದ್ವೈತ ಭಾವ ಒಳಿದು ಲಿಂಗದಲ್ಲಿ ಐಕ್ಯನಾಗುತ್ತಾನೋ ಅವನಿಗೆ ಲಿಂಗೈಕ್ಯ ಅಂತ ಹೇಳ್ತಾರೆ. ಲಿಂಗೈಕ್ಯನಾದವನಿಗೆ ಪುನರ್ಜನ್ಮವಿಲ್ಲ, ಅವನಿಗೆ ಜನನ ಸೂತಕವಿಲ್ಲ, ಮರಣ ಸೂತಕವಿಲ್ಲ, ಯಾವುದೇ ಸೂತಕಗಳು ಅವರಿಗೆ ಅನ್ವಯಿಸುವುದಿಲ್ಲ. ಇಲ್ಲಿ ಲಿಂಗೈಕ್ಯ ಅನ್ನುವ ಪದಕ್ಕೆ ಈ ರೀತಿ ಅರ್ಥ ಬರುತ್ತೆ.
ತುಂಬ ಚೆನ್ನಾಗಿ ಹೇಳಿದ್ರಿ ಅಣ್ಣವ್ರೆ. ಹಂಗೆ ಸಂಸ್ಮರಣೆ ಅಂದರೆ ಏನು?
ಸಂಸ್ಮರಣೆ ಅಂತಂದರೆ ಇಲ್ಲಿ ಎಷ್ಟೋ ಜನ ನಾನು ಹೇಳ್ದಾಗೆ ಹುಟ್ಟು ಸಾವು ಸಹಜವಾಗಿದೆ.
ಹಾಗಾಗಿ ಎಲ್ಲರಿಗೂ ಸಂಸ್ಮರಣೆಯನ್ನು ಮಾಡೋದಿಲ್ಲ ನಾವು ಇಲ್ಲಿ. ಯಾರು ಈ ಸಮಾಜಕ್ಕೆ, ಈ ಜಂಗಮಕ್ಕೆ ಒಂದು ವಿಶೇಷ ಕೊಡುಗೆಯನ್ನು ಕೊಟ್ಟಿರ್ತಾರೆ, ಅದರಲ್ಲೂ ನಡೆ ನುಡಿ ಸಚ್ಚಾರಿತ್ರವಂತರಾಗಿ ಈ ಸಮಾಜಕ್ಕೆ ಮಾರ್ಗದರ್ಶನವನ್ನು ಕೊಟ್ಟಿರ್ತಾರೆ, ಅಂಥವರಿಗೆ ಸಂಸ್ಮರಣೆ ಮಾಡ್ತಾರೆ. ಯಾವಾಗ ಅಂದರೆ ಅವರು ವರ್ಷಕ್ಕೊಮ್ಮೆ ಅಥವಾ ಅವರಿಗೆ ಒಂದು 5 ವರ್ಷಕ್ಕೊಮ್ಮೆ ಈ ರೀತಿಯಲ್ಲಿ ಸಂಸ್ಮರಣೆಯನ್ನು ಮಾಡ್ತಾರೆ. ಅಂಥವರಿಗೆ ಸಂಸ್ಮರಣೆಯನ್ನು ಮಾಡಬೇಕಂತಂದರೆ ಅವರಿಗೆ ಯಾರು ಇಲ್ಲಿ ಮಹಾತ್ಮರಾಗಿ ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನದಲ್ಲಿದ್ದು ಸಮಾಜಕ್ಕೆ ಒಂದು ಮಾರ್ಗದರ್ಶನ ಕೊಟ್ಟಿರುವಂಥ ಮಹಾತ್ಮರಿಗೆ ಮಾತ್ರ ಈ ಸಂಸ್ಮರಣೆಯನ್ನು ಮಾಡ್ತಾರೆ. ಇದಕ್ಕೆ ಸಂಸ್ಮರಣೆ ಅಂತ ಹೇಳ್ತಾರೆ.
ಹಾಗೆ ನಮ್ಮಲ್ಲಿ ಕೆಲವರು, ನಾವು ಕೆಲವೊಮ್ಮೆ ಮಾತಲ್ಲಿ ಬೈತಾ ಇರ್ತೀವಿ, ಸಾಮಾನ್ಯ ಜ್ಞಾನದ ಬಗ್ಗೆ ಗೊತ್ತಿಲ್ಲ, ಒಂದು ಸಾಮಾನ್ಯ ಜ್ಞಾನ ಗೊತ್ತಿಲ್ವಾ ನಿಮಗೆ ಅಂತ ಮಾತಿನ ರೂಢಿಯಲ್ಲಿ ಹೇಳ್ತಾ ಇರ್ತೀವಿ. ಸಾಮಾನ್ಯ ಜ್ಞಾನ ಅಂದರೆ ಏನು?
ನೋಡಿ, BASAVANNA ಒಂದು ಕಡೆ ಹೇಳ್ತಾರೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡೆಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡೆಯ, ಪರುಷದ ಬಲದಿಂದ ಅವಲೋಹದ ಕೇಡ ನೋಡಯ್ಯ, ಶರಣರ ಅನುಭಾವದಿಂದ ಎನ್ನ ಭವದ ಕೇಡ ನೋಡಯ್ಯ ಅಂತ ಹೇಳ್ತಾರೆ. ಇಲ್ಲಿ ಎಲ್ಲವುದಕ್ಕಿಂತ ಮುಖ್ಯವಾಗಿ ಅತಿ ಹೆಚ್ಚಾಗಿ ಅವರು ಮಹತ್ವವನ್ನು ಕೊಟ್ಟಿದ್ದು ಜ್ಞಾನಕ್ಕೆ ಶರಣರು. ಯಾಕಂತಂದರೆ ಯಾವ ವ್ಯಕ್ತಿ ಜ್ಞಾನವನ್ನು ಪಡ್ಕೊಳ್ತಾನೆ ಅವನು ಅಂಧಕಾರದಿಂದ ಹೊರಗಡೆ ಬರ್ತಾನೆ. ಈಗ ಉದಾಹರಣೆಗೆ ಅಂಧಕಾರ ಅಂತಂದರೆ ಏನಂತಂದರೆ, ಒಂದು ರೂಮಿನಲ್ಲಿ 100 ವರ್ಷದ ಕತ್ತಲೆ ಇದ್ದರೂ ಕೂಡ ಅಲ್ಲಿ ಒಂದು ಜ್ಯೋತಿಯನ್ನು ಬೆಳಗಿಸಿದ ತಕ್ಷಣ ಆ 100 ವರ್ಷದ ಕತ್ತಲೆಯನ್ನು ಆ ಜ್ಯೋತಿ ಕಳೀತದೆ. ಹಾಗೆಯೇ ಒಬ್ಬ ಮನುಷ್ಯನಲ್ಲಿ ಜ್ಞಾನೋದಯವಾದರೆ ಅವನಿಗೆ ನಾನು ಮಾಡುವುದು ಏನು, ಇದು ಸರಿ ಇದೆಯಾ ತಪ್ಪಿದೆಯಾ, ಇದು ಇದರಿಂದ ಒಳ್ಳೆಯದಾಗುತ್ತಾ ಕೆಟ್ಟದಾಗುತ್ತಾ ಅನ್ನುವಂಥ ಆಲೋಚನೆಗಳು ಚಿಂತನೆಗಳು ಅವನಲ್ಲಿ ಬರುತ್ತೆ. ಆ ಜ್ಞಾನ ಯಾವ ವ್ಯಕ್ತಿಯಲ್ಲಿ ಇರ್ತದಲ್ಲ ಆ ವ್ಯಕ್ತಿಗೆ ಈಗಿನ ಕಾನೂನುಗಳಾಗಲಿ ಕಟ್ಟಳೆಗಳಾಗಲಿ ಅಥವಾ ಬೇರೆ ಒಂದು ಯಾವುದೇ ರೀತಿಯ ನಿಬಂಧನೆಗಳು ಅವನಿಗೆ ಬೇಕಾಗಿಲ್ಲ. ಯಾಕಂತಂದರೆ ಅವನ ನಡವಳಿಕೆಯೇ ಸಮಾಜಕ್ಕೆ ಯಾವುದೇ ರೀತಿಯ ತೊಂದರೆ ಆಗದಂಥ ನಡವಳಿಕೆ ಅವನಲ್ಲಿರುತ್ತೆ. ಆ ಜ್ಞಾನವನ್ನು ಪಡ್ಕೊಂಡವನಂತೆ. ಜ್ಞಾನ ಎಲ್ಲ ಜೀವರಾಶಿಗಳಲ್ಲಿಯೂ ಜ್ಞಾನ ಇದೆ. ಬಹುಶಃ ಹುಟ್ಟಿದಂತೆ ಎಲ್ಲ ಜೀವರಾಶಿಗಳು ಅವು ಯಾವ ರೀತಿ ಜ್ಞಾನ ಇರುತ್ತೆ ಅಂತಂದರೆ, ಮನುಷ್ಯ ನೋಡಿ ಅವಕ್ಕೆ ಆಹಾರ ಹುಡುಕೊಳ್ಳೋದು, ತಮ್ಮ ಸಂತಾನ ಅಭಿವೃದ್ಧಿ ಮಾಡ್ಕೊಳ್ಳೋದು ಅಥವಾ ಗೂಡು ಕಟ್ಕೊಳ್ಳೋದು, ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳೋದು, ಈ ರೀತಿಯ ಜ್ಞಾನ ಎಲ್ಲ ಪ್ರಾಣಿ ಪಕ್ಷಿಗಳಲ್ಲಿಯೂ ಇದೆ. ಆದರೆ ಮನುಷ್ಯನಲ್ಲಿ ಒಂದು ವಿಶೇಷವಾದ ಜ್ಞಾನ ಇರುತ್ತೆ. ಅವನು ಚಿಂತನೆಗಳನ್ನು ಮಾಡ್ತಾನೆ. ನೋಡಿ, ಎಲ್ಲ ಪ್ರಾಣಿಗಳು ಬಹುಶಃ ಮಾತಾಜಿಯವರು ಹೇಳೋರು ಇದನ್ನು ಯಾವಾಗ್ಲೂ, ಎಲ್ಲ ಪ್ರಾಣಿ ಪಕ್ಷಿಗಳು ಇಡೀ ಜೀವರಾಶಿಯಲ್ಲಿರುವಂಥ 4 ಕಾಲುಗಳು ಅಥವಾ 2 ಕಾಲುಗಳಿದ್ದರೂ ಕೂಡ ಕತ್ತನ್ನು ತಲೆ ಬಗ್ಗಿಸಿ ಅದು ನಡೀತಾ ಇರ್ತದೆ. ಯಾವಾಗಲೂ ಕತ್ತನ್ನು ತಲೆ ಬಗ್ಗಿಸಿರುತ್ತೆ. ಆದರೆ ಮನುಷ್ಯನಿಗೆ ಮಾತ್ರ 2 ಕಾಲಿನ ಮೇಲೆ ನಿಂತು ಅವನು ತಲೆಯನ್ನು ಎತ್ತರದಲ್ಲಿ ಕೊಟ್ಟಿದ್ದಾನೆ. ಇದು ಜ್ಞಾನದ ಸಂಕೇತ. ಈ ನಮ್ಮ ತಲೆ ಇದೆಯಲ್ಲ, ಇದು ಜ್ಞಾನದ ಸಂಕೇತ. ಇಲ್ಲಿ ಉನ್ನತವಾದ ವಿಚಾರಗಳು, ಉನ್ನತವಾದ ಆಲೋಚನೆಗಳು ನಾವು ಮಾಡಲಿಕ್ಕೆ ನಮಗಂತ ಶಕ್ತಿ ಕೊಟ್ಟಿದ್ದಾನೆ. ಯಾಕೆ ಕೊಟ್ಟಿದ್ದಾನೆ ಅಂತಂದರೆ, ನೀನು ಈ ಭವಬಂಧನದಲ್ಲಿ ಬಂದು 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 ಮತ್ತೆ ಮತ್ತೆ ಹೋಗಬೇಡ, ಹಾಗಾಗಿ ಇಲ್ಲಿ ಬಂದಿದೆಯಲ್ಲ, ನಿನಗೆ ಉನ್ನತವಾದ ಜ್ಞಾನವನ್ನು ಕೊಟ್ಟಿದ್ದೀನಿ, ಈ ಜ್ಞಾನವನ್ನು ನೀನು ಸದುಪಯೋಗಪಡಿಸಿಕೊಂಡು ಇಲ್ಲಿಂದ ನೀನು ಮುಕ್ತಾತ್ಮನಾಗಿ ಹೋಗು ಅನ್ನುವಂಥ ನಮಗೆ ಅನ್ನುವ ರೀತಿಯಲ್ಲಿ ಈ ದೇಹವನ್ನು ಆ ಪರಮಾತ್ಮ ಸೃಷ್ಟಿ ಮಾಡಿದ್ದಾನೆ. ಜ್ಞಾನದಲ್ಲಿ ನೋಡಿ, ಜ್ಞಾನ ಅಂತ ಹೇಳಿದೆ. ಈಗ ಉದಾಹರಣೆಗೆ ಜ್ಞಾನ ಇದೆ, ನಮ್ಮ ಮನೆಯಲ್ಲಿ ಕಸ ಬಿದ್ದಿದೆ, ಅದನ್ನು ಆಚೆ ಹಾಕಬೇಕು ಅಂತ ನಮಗೆ ಜ್ಞಾನ ಇದೆ. ಇದು ಜ್ಞಾನ. ಸಾಮಾನ್ಯ ಜ್ಞಾನ ಅಂತಂದರೆ ನೋಡಿ, ಆ ಕಸವನ್ನು ರಸ್ತೆಯಲ್ಲೋ ಅಥವಾ ಮತ್ತೊಂದು ಕಡೆ ಹಾಕದಲ್ಲೇ ಆ ಕಸವನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡೋದಿದೆಯಲ್ಲ, ಅದು ಸಾಮಾನ್ಯ ಜ್ಞಾನ. ಇದಕ್ಕೆ ಜ್ಞಾನ ಅಂತ ಹೇಳ್ತಾರೆ.
ಜ್ಞಾನದ ಬಗ್ಗೆ ತುಂಬ ಚೆನ್ನಾಗಿ ವಿವರಣೆ ಕೊಟ್ರಿ. ಹಾಗೆ ಮತ್ತೊಂದು, ಸೊ ಇಚ್ಛಾಮರಣ. ಇಚ್ಛಾಮರಣ ಅಂದರೆ ಈಗ ಕೆಲವರಲ್ಲೆಲ್ಲ ಸತ್ತೋದ್ರು ಅಥವಾ ಮರಣ ಹೊಂದಿದ್ರು ಅಂತಾರೆ. ಏನಕ್ಕೆ ಇಚ್ಛಾಮರಣ ಅಂತ ಹೇಳ್ತಾರೆ ಅಂತ ತಿಳಿಸ್ಕೊಡಿ.
ಇಚ್ಛಾಮರಣ ಅಂತಂದರೆ, ಇಚ್ಛೆ ಅಂತಂದರೆ ಅದಕ್ಕೆ ಹಲವಾರು ಅರ್ಥಗಳು ಬರುತ್ತೆ. ಒಂದು ಆಸೆ ಪಡುವುದು, ಮತ್ತೊಂದು ಬಯಸುವುದು, ಮತ್ತೊಂದು ಇಷ್ಟಪಡುವುದು. ಈ ರೀತಿ ಇಚ್ಛೆ ಅಂತಂದರೆ ನಾವು ಬಯಸಿದಂತೆ ಆಗುವುದು ಅಂತ ಅದು. ಈಗ ಇಚ್ಛಾಮರಣವನ್ನು ಹೊಂದಿದವರು ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಮಂದಿ ಇದ್ದಾರೆ. ಅದರಲ್ಲಿ ಪುರಾಣದಲ್ಲಿ ಭೀಷ್ಮಾಚಾರ್ಯರು ಅಂತ ಬರ್ತಾರೆ, ಆಮೇಲೆ ಇತಿಹಾಸದಲ್ಲಿ ಕಾಳಿದಾಸ ಬರ್ತಾರೆ, ನಮ್ಮ ಭಕ್ತಿ ಪಂಥದಲ್ಲಿ BASAVANNA ಬರ್ತಾರೆ, ಇಚ್ಛಾಮರಣವನ್ನು ಹೊಂದಿದರು ಅಂತ. ಇಲ್ಲಿ ಇಚ್ಛಾಮರಣ ಅಂತಂದರೆ ನೋಡಿ, ಒಬ್ಬ ವ್ಯಕ್ತಿ ಅವನು ಕಾರಣೀ ಪುರುಷನಾಗಿರ್ತಾನೆ. ಅಂದರೆ ಈ ಭೂಮಿಗೆ ಬರಲಿಕ್ಕೆ ಅವನಿಗೆ ಏನೋ ಒಂದು ಕಾರಣ ಇರುತ್ತೆ. ಆ ಕಾರಣ ಯಾರು ಕೊಟ್ಟಿರ್ತಾನೆ ಅಂದರೆ ಪರಮಾತ್ಮ ಅವನಿಗೆ ನೇರವಾಗಿ ಆ ಒಂದು ಕರುಣೆಯನ್ನು ಕೊಟ್ಟಿರ್ತಾನೆ. ನೀನು ಇಲ್ಲಿಂದ ಹೋಗಿ ಈ ಭೂಮಿಯಲ್ಲಿ ಯಾವುದೋ ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿದೆ, ಆ ಕೆಲಸವನ್ನು ನೀನು ಪೂರೈಸು, ಆ ಕೆಲಸವನ್ನು ಸಂಪೂರ್ಣವಾಗಿ ಪೂರೈಸು. ಬಹುಶಃ ಎಲ್ಲ ಮಹಾತ್ಮರು, ಜ್ಞಾನಿಗಳು ಕೂಡ ಈ ಭೂಮಿಗೆ ಬಂದ ನಂತರ ಅವರ ಕೆಲಸವನ್ನು ಪರಿಪೂರ್ಣವಾಗಿ ಪೂರೈಸಿ ತಮಗೆ ಈ ಭವಬಂಧನದ ಅಥವಾ ಈ ಲೋಕದ ಜಂಜಡ ಸಾಕು ಅನ್ನಿಸಿದಾಗ ತಾವೇ ಅದನ್ನು ತಮ್ಮ ಇಷ್ಟಪಟ್ಟು ಅದು ಮರಣವನ್ನು ಸ್ವೀಕಾರ ಮಾಡುವುದಿದೆಯಲ್ಲ, ಅದಕ್ಕೆ ಇಚ್ಛಾಮರಣ ಅಂತ ಹೇಳ್ತಾರೆ. ಇದು ನಾನು ಒಂದು ಕಡೆ ಓದಿದಾಗ ನನಗೆ ಸಿಕ್ಕಿದಂಥ ಮಾಹಿತಿ ಇದು. ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಗೊತ್ತಿದ್ದರೆ ಬೇರೆಯವ್ರನ್ನ ಕೇಳಿ ತಿಳ್ಕೊಬೇಕು ನಾನು.
ನೆಕ್ಸ್ಟ್, ಬಸವ ಧರ್ಮದಲ್ಲಿ ಲಿಂಗೈಕ್ಯ ಏಕೆ ಬಳಸ್ತಾರೆ?
ನಾನು ಆವಾಗಲೇ ಹೇಳಿದೆ, ಈ ಭೂಮಿ ಮೇಲೆ ಎಷ್ಟೋ ಜನ ಹುಟ್ಟಿದ್ದಾರೆ, ಎಷ್ಟೋ ಜನ ಸತ್ತಿದ್ದಾರೆ. ನೋಡಿ, ಒಂದೊಂದು ಧರ್ಮಗಳಲ್ಲಿ ಒಂದೊಂದು ರೀತಿ ಪದಗಳನ್ನು ಬಳಕೆ ಮಾಡ್ತಾರೆ. ಕೈವಲ್ಯವಾದರು, ಆಮೇಲೆ ಮರಣ ಹೊಂದಿದರು, ಸತ್ತು ಹೋದರು, ಆಮೇಲೆ ಇನ್ನೂ ಸಾಕಷ್ಟು ಈ ರೀತಿ ಬರ್ತದೆ. ಮತ್ತು ಸ್ವರ್ಗಸ್ಥರಾದರು, ಇಂಥ ಪದಗಳನ್ನೆಲ್ಲ ಬಳಸ್ತಾರೆ. ಆದರೆ ಎಲ್ಲರಿಗೂ ಲಿಂಗೈಕ್ಯ ಪದವನ್ನು ಬಳಸೋದಿಲ್ಲ. ಯಾರಿಗೆ ಲಿಂಗೈಕ್ಯ ಪದವನ್ನು ಬಳಸ್ತಾರೆ ಅಂತಂದರೆ, ಯಾರು ಇಷ್ಟಲಿಂಗಧಾರಿಯಾಗಿ ಅವನು ಕೊನೆಯವರೆಗೂ ಆ ಇಷ್ಟಲಿಂಗದಲ್ಲಿಯೇ ಸಾಮರಸ್ಯವನ್ನು ಹೊಂದಿ ಅದರೊಡನೆ ಒಡನಾಟವನ್ನು ಇಟ್ಟುಕೊಂಡು, ಅವನಿಗೆ ಒಂದು ಕಡೆ ಹೇಳ್ತಾರೆ, ಲೋಕದ ಪಥ ಆತನಿಗೆ ಹೊಸದು, ಆತನ ಪಥ ಲೋಕಕ್ಕೆ ಹೊಸದು ಅಂತ. ಯಾರು ಇಷ್ಟಲಿಂಗಧಾರಿಯಾಗಿರುವಂಥ ವ್ಯಕ್ತಿ ಇದ್ದಾನಲ್ಲ, ಅವನು ಯಾವಾಗಲೂ ಆ ಪರಮಾತ್ಮನೊಡನೆ ಒಂದು ರೀತಿಯ ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಿರ್ತಾನೆ. ಅದು ಬಿಚ್ಚಿ ಬೇರಾಗದೆ ಬೆರೆಸಿ ಒಂದಾಗದಂಥ ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಿರ್ತಾನೆ. ಅಂಥವನಿಗೆ ನಾವು ಅಂಥವರು ಮರಣ ಹೊಂದಿದಾಗ ಅವರಿಗೆ ಲಿಂಗೈಕ್ಯ ಅನ್ನುವಂಥ ಪದವನ್ನು ನಾವು ಬಳಸ್ತೇವೆ.
ಭಕ್ತ ಅಂದರೆ ಏನು ಅಂತ ಕೇಳಿ.
ನಾನು ಅದಕ್ಕೆ ಹೇಳ್ತೀನಿ ನೆಕ್ಸ್ಟು. ಮಾತಾಜಿಯವರ ಲಿಂಗೈಕ್ಯ ಸಂಸ್ಮರಣೆ ಆಗಿರೋದ್ರಿಂದ ಮಾತಾಜಿಯವರ ಬಗ್ಗೆ ಒಂದು ಕವನವನ್ನು ಬರೆದಿದ್ದೇನೆ. ಆ ಕವನವನ್ನು ವೀಕ್ಷಕರಿಗೆ ನಾನು ಈಗ ಹೇಳ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಾತಾಜಿ, ಯಾರು ಏನು ಹೇಳಿದರೇನು, ಬಿಡಿಸಿಕೊಟ್ಟಿರಿ ಶರಣರ ಬದುಕಿನ ಹೆಜ್ಜೇನು. ನಿಮ್ಮ ನುಡಿ ಕೇಳುವುದು ನೋಡಿದಂತೆ ಹುಣ್ಣಿಮೆಯ ಬಾನು, ಕೇಳಿದವರೆಷ್ಟೋ ಮಂದಿ ಮುರಿದರು ಮೌಢ್ಯತೆಯ ಗೂನು. ಮಾತಾಜಿ, ಯಾರು ಏನು ಹೇಳಿದರೇನು, ಬಿಡಿಸಿಕೊಟ್ಟಿರಿ ಶರಣರ ಬದುಕಿನ ಹೆಜ್ಜೇನು. ಕಾವಿ ತೊಟ್ಟವರೆಲ್ಲ ತೊರೆಯಬೇಕು ಗರ್ವ, ನಿಮ್ಮಂತೆ ಕಟ್ಟಿದರೆ ಕಲ್ಯಾಣ ಪರ್ವ. ಕೆಟ್ಟಿತ್ತು ಹಿಂದೊಮ್ಮೆ ಸಂಗಮವು ಬಹಳ, ಅಲ್ಲಿಯೇ ನಡೆಸಿದಿರಿ ಶರಣರ ಮೇಳ. ಕೆಟ್ಟಿತ್ತು ಹಿಂದೊಮ್ಮೆ ಸಂಗಮವು ಬಹಳ, ಅಲ್ಲಿಯೇ ನಡೆಸಿದಿರಿ ಶರಣರ ಮೇಳ. ಮಾತಾಜಿ, ಯಾರು ಏನು ಹೇಳಿದರೇನು, ಬಿಡಿಸಿಕೊಟ್ಟಿರಿ ಶರಣರ ಬದುಕಿನ ಹೆಜ್ಜೇನು. ಮಾತಾಜಿ ಎಂಬುದೊಂದು ಶಕ್ತಿ, ಸಂಘಟನೆಯ ಕಟ್ಟಲು ಬಳಸಿದಿರಿ ಯುಕ್ತಿ. ಶರಣರ ತತ್ವಕ್ಕೆ ನಿಮ್ಮದೇ ನಿಜಭಕ್ತಿ, ಶರಣರ ತತ್ವಕ್ಕೆ ನಿಮ್ಮದೇ ನಿಜಭಕ್ತಿ, BASAVANNA ನ ಪಾದಕ್ಕೆ ನೀವಾದಿರಿ ಮುಕ್ತಿ. ಮಾತಾಜಿ, ಇದು
ತುಂಬ ಚೆನ್ನಾಗಿ ಕವನ ಹಾಡಿದ್ರಿ ಅಣ್ಣವರೇ. ಭಕ್ತ ಅಂದರೆ ಏನು ಅಂತ ಸ್ವಲ್ಪ ತಿಳಿಸ್ಕೊಡಿ ಅಣ್ಣವ್ರೆ.
ಭಕ್ತ ಅನ್ನೋದಕ್ಕೆ ಹಲವಾರು ರೀತಿಯಲ್ಲಿ ಇದೆ. ಬಹುಶಃ ನಾನು ಅಯ್ಯಪ್ಪನ ಭಕ್ತ ಅಂತ ಹೇಳ್ತಾರೆ, ನಾನು ವೆಂಕಟರಮಣ ಸ್ವಾಮಿಯ ಭಕ್ತ ಅಂತ ಹೇಳ್ತಾರೆ, ನಾನು ಮಂಜುನಾಥ ಸ್ವಾಮಿಯ ಭಕ್ತ ಅಂತ ಹೇಳ್ತಾರೆ.
ಹೀಗೆ ಹಲವರು ಭಕ್ತ ಅಥವಾ ಭಕ್ತಿಯನ್ನು ವ್ಯಕ್ತಪಡಿಸ್ತಾರೆ. ಭಕ್ತಿಯಲ್ಲಿ ಹಲವು ವಿಧ. ಹಿಂದಿನಿಂದ ನೋಡ್ಕೊಂಡು ಬಂದರೆ ಹಲವಾರು ರೀತಿಯಲ್ಲಿ ಭಕ್ತಿಯನ್ನು ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಇತ್ತೀಚೆಗಿನ ಭಕ್ತಿ ಅಂತೂ ನೋಡ್ತಾ ಇದ್ದರೆ ಒಂದು ರೀತಿ ತಮಾಷೆ ಅನಿಸುತ್ತೆ. ಯಾಕಂತಂದರೆ ಇತ್ತೀಚಿನ ಭಕ್ತಿ ಹೇಗಾಗಿದೆ ಅಂತಂದರೆ, ದೇವ್ರ ಹತ್ರ ಹೋದರೆ, ಅವರು ದೇವಸ್ಥಾನಕ್ಕೆ ಹೋದರೆ ಫಸ್ಟ್ ಬೇಡಿಕೆ ಏನಿರುತ್ತೆ ಅಂತಂದರೆ, ದೇವರೇ ನನ್ನದು ಯಾವುದೋ ಒಂದು ಕೆಲಸ ಆಗಬೇಕು, ಆ ಕೆಲಸವನ್ನು ಪೂರೈಸ್ಕೊಡು, ನಾನು ನಿನಗೆ ಇಷ್ಟು ಕಾಣಿಕೆಯನ್ನು ಕೊಡ್ತೀನಿ. ಇದು ಒಂದು ರೀತಿ ಭಕ್ತಿ. ಇದು ಭಕ್ತಿ ಅನ್ನಲ್ಲ, ಇದಕ್ಕೆ ಕೊಟ್ಟುಕೊಳ್ಳುವ ವ್ಯವಹಾರ ಅಂತಾರೆ. ಕೊಟ್ಟುಕೊಳ್ಳುವ ವ್ಯವಹಾರ ಅಂದರೆ ನಾನು ಇಷ್ಟು ಕೊಡ್ತೀನಿ, ನೀನು ನನಗೇನು ಕೊಡ್ತೀಯಾ ಅಂತ.
ಇಷ್ಟು ಕೊಡು.
ಆ ರೀತಿಯಲ್ಲಿ ಇದು ಭಕ್ತಿ. ಇನ್ನು ಬೇರೆ ಬೇರೆ ರೀತಿ ಭಕ್ತಿಗಳಿದ್ದಾವೆ. ನನ್ನ ಮುಡಿಯನ್ನು ಕೊಡ್ತೀನಿ, ನನಗೇನು ಕೊಡ್ತೀಯಾ ದೇವರೇ, ನಾನು ಇನ್ನೊಂದು ಹರಕೆಯನ್ನು ಒಪ್ಕೊಳ್ತೀನಿ, ಅದಕ್ಕೆ ನನಗೇನು ಕೊಡ್ತೀಯಾ. ಬರೀ ಪ್ರತಿಫಲವನ್ನು ಬಯಸುವುದೇ ಭಕ್ತಿ ಅಲ್ಲ. ಭಕ್ತಿ ಅಂತಂದರೆ ಯಾವ ರೀತಿ ಇರಬೇಕಂತಂದರೆ, ಈಗ ನಾವು ಒಂದು ಮಗುವನ್ನು ನೋಡಿದರೆ ಆ ಮಗುವನ್ನು ನಾವು ಯಾವ ದೃಷ್ಟಿಯಿಂದ ನೋಡ್ತೀವಿ ಹೇಳಿ? ಬರೀ ಪ್ರೀತಿಯ ದೃಷ್ಟಿಯಿಂದ ಮಾತ್ರ.
ಕಲ್ಮಶ
ಕಲ್ಮಶವಾದ ನಿರ್ಮಲವಾದ ಮನಸ್ಸಿನಿಂದ ಯಾರೇ ಎಂಥ ಕ್ರೂರ ವ್ಯಕ್ತಿಯಾದರೂ ಆ ಮಗುವನ್ನು ನೋಡ್ತಾನೆ. ಆ ಮಗುವಿನಿಂದ ನಾವೇನನ್ನು ಬಯಸ್ಲಿಕ್ಕೆ ಸಾಧ್ಯನಾ?
ಇಲ್ಲ.
ಏನನ್ನೂ ಬಯಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಆ ಮಗುವಿನಿಂದ ನಮಗೇನೂ ಬೇಕಾಗಿಲ್ಲ, ಅದರ ನಗು ಅಥವಾ ಅದರ ಪ್ರೀತಿ, ಅದರ ಮುದ್ದಾದ ಮುಖ ಅಷ್ಟೇ ನಮಗೆ ಬೇಕಾಗಿದೆ. ಹಾಗೆಯೇ ಭಕ್ತಿನೂ ಕೂಡ. ಭಕ್ತಿ ಅಂತಂದರೆ ಭಕ್ತನಾದವನಿಗೆ ಲಕ್ಷಣಗಳಿದೆ. ಅವನು ಭಕ್ತ ಹೇಗಿರಬೇಕು, ಅವನ ಭಕ್ತಿ ಹೇಗಿರಬೇಕು ಅನ್ನೋದಕ್ಕೆ. ಸುಮ್ಮನೆ ನಾನು ಭಕ್ತ ಅಂತ ಹೇಳ್ಕೊಂಡ್ರೆ ಅದೆಲ್ಲ ಆಗೋದಿಲ್ಲ. ಆ ಭಕ್ತನ ಲಕ್ಷಣಗಳನ್ನೇ ಒಂದು ಕಡೆ ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಲಿಂಗಮ್ಮ ಅನ್ನೋರು ಹೇಳ್ತಾರೆ. ಏನು ಹೇಳ್ತಾರೆ ಅಂತಂದರೆ ನೋಡಿ, ಅಲ್ಲಿ ಹೇಳ್ತಾರೆ, ಉಸಿಯ ನುಡಿಯನು ಭಕ್ತ, ವ್ಯಸನ ಕೆಳಸನು ಭಕ್ತ, ವಿಷಯಗಳಾತಂಗೆ ತೃಣವು ನೋಡ, ಬಯಸುವವನಲ್ಲ ಭಕ್ತ, ಕೋಪವೆಂತೆಂದರಿಯ ತಾಪತ್ರಯಗಳು ಮುಟ್ಟಲಮ್ಮವು, ವ್ಯಾಪ್ತಿಗಳಳವಡದು ಲಿಂಗವನೊಳಕೊಂಡ ಪರಿಣಾಮಿ. ಲೋಕದ ಪಥ ಆತನಿಗೆ ಹೊಸದು, ಆತನ ಪಥ ಲೋಕಕ್ಕೆ ಹೊಸದು, ತನಗೊಮ್ಮೆಯೂ ಲಿಂಗಧ್ಯಾನ, ಲಿಂಗಕ್ಕೊಮ್ಮೆಯೂ ತನ್ನ ಧ್ಯಾನ, ಘನ ಘನ ಮಹಿಮನ ಒಗಳಲೆನ್ ಅಳವಲ್ಲ, ಹಂಪೆಯ ಪನ್ನಗದರ ಕೇಳೆಯ ಚನ್ನ ವಿರೂಪಾಕ್ಷಯ್ಯ, ನಿಮ್ಮ ನಂಬಿದ ಸತ್ಯ ಶರಣ ಪರಿಣಾಮಿ ಅಂತಾರೆ. ಅಂತಂದರೆ ಭಕ್ತನಾದವನು ಯಾವ ರೀತಿ ಇರಬೇಕು? ನಾನು ಯಾರಿಗಾದರೂ ಒಂದು ನಿಷ್ಠೆಯನ್ನು ತೋರಿಸ್ತೀನಿ ಅಂತಂದರೆ ನನ್ನ ಪೂರ್ತಿ ತನು ಮನ ಧನ ಎಲ್ಲವೂ ಅರ್ಪಿತವಾಗಿರಬೇಕು. ಹಾಗೇನೆ ಉಸಿಯ ನುಡಿಯನು ಭಕ್ತ, ಅಲ್ಲಿ ಅವನು ಸುಳ್ಳು ಹೇಳಂಗಿಲ್ಲ. ವ್ಯಸನ ಕೆಲಸನು ಭಕ್ತ, ವ್ಯಸನಗಳಿರಬಾರ್ದು ಅವನಿಗೆ. ಬಯಸುವವನಲ್ಲ ಭಕ್ತ. ಭಕ್ತ ಅಂತಂದರೆ ಅವನು ಏನು ಬಯಸಬಾರ್ದು.
ನಾನೇನು ಬಯಸೋದಿಲ್ಲ ದೇವರೇ, ಆ ರೀತಿಯಲ್ಲಿ ಇರಬೇಕು. ಹಾಗೇನೆ ಕೋಪವೆಂತೆಂದರಿ, ಅಲ್ಲಿ ಕೋಪನೂ ಕೂಡ ಮಾಡ್ಕೊಳಕೂಡ್ದು ಅವನು. ತಾಪತ್ರಯಗಳನ್ನು ಹೇಳ್ಕೊಳಂಗೆ ಇಲ್ಲ ದೇವ್ರ ಹತ್ರ.
ಹೌದು.
ಆ ರೀತಿ ಅಂತ ಭಕ್ತಿ ಇರಬೇಕು ಅವನಿಗೆ. ಅಂಥವನು ಅವನಿಗೆ ಆಮೇಲೆ ಅವನ ನಡೆ ಯಾವ ರೀತಿ ಇರುತ್ತೆ ಅಂತಂದರೆ, ಅವನು ಲೋಕದ ಪಥ ಆತನಿಗೆ ಹೊಸದು, ಆತನ ಪಥ ಲೋಕಕ್ಕೆ ಹೊಸದು. ಅಂದರೆ ಅವನ ನಡೆನೇ ನೋಡಿದವ್ರಿಗೆ ಒಂದು ರೀತಿ ಸೋಜಿಗಾಗಿರುತ್ತೆ. ಇವನು ಬೇರೆಯವರು ನೋಡಿದಾಗ ಇವನಿಗೆ ಒಂದು ರೀತಿ ಏನಪ್ಪ ಈ ರೀತಿಯಲ್ಲಿ ನಡ್ಕೊತಾ ಇದೆ ಈ ಸಮಾಜ ಅನ್ನುವ ರೀತಿಯಲ್ಲಿ ಅವನ ಒಂದು ದಾರಿನೇ ಬೇರೆ ಇರುತ್ತೆ. ಅಂಥವನೇನು ನಿಜವಾದ ಭಕ್ತ ಅಂತ ಹೇಳ್ತಾರೆ ಇಲ್ಲಿ. ಅಂಥವನಿಗೆ ನಿಜವಾದ ಭಕ್ತ ಅಂತ ಶರಣ ಧರ್ಮದಲ್ಲಿ ಆ ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಲಿಂಗಮ್ಮ ಅನ್ನೋರು ಈ ವಚನವನ್ನು ಬರೆದಿದ್ದಾರೆ. ಆ ಭಕ್ತನ ಗುಣಲಕ್ಷಣಗಳು ಹೇಗಿರಬೇಕು ಅನ್ನೋದನ್ನು ಇದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ.
ಭಕ್ತ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟು ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ಶರಣ ಅಂದರೆ ಏನು?
ಈ ಶರಣ ಅನ್ನೋದು ಸ್ವಲ್ಪ ವಿಶೇಷವಾದಂಥ ಪದ. ನಾನು ಅದಕ್ಕೆ ಮುಂಚೆ ಮಾತಾಜಿಯವ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಬೇಕು.
ಮಾತಾಡಿ.
ಯಾಕಂತಂದರೆ ನಮಗೆ ಬಹುಶಃ ಮಾತಾಜಿಯವ್ರು ಬರಲಿಕ್ಕಿಂತ ಮುಂಚೆ ಯಾರೂ ಶರಣ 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 ಅಂತ ಕರೀತಾ ಇರಲಿಲ್ಲ ಯಾರಿಗೂ. ಈ ಪದವನ್ನು ಎಲ್ಲೆಡೆ ಪ್ರಚಾರಪಡಿಸಿದ್ದೇ ಮಾತಾಜಿಯವರು. ಮಾತಾಜಿಯವರು ಈ ಪದವನ್ನು ಎಲ್ಲೆಡೆ ಆವಾಗ ನೀವು ಶರಣರ ಅನ್ನಿ. ಹಾಗಾಗಿ ಯಾವುದೋ ಒಬ್ಬ ವ್ಯಕ್ತಿ ಎಲ್ಲಿಯೋ ನನ್ನ ಶರಣ ಅಂತ ಅಂದ್ರೂ ಕೆಟ್ಟ ಅಭ್ಯಾಸಗಳು ದುರಭ್ಯಾಸಗಳಿರುವಂಥ ವ್ಯಕ್ತಿ ಕೂಡ ಇದರಿಂದ ಪರಿವರ್ತನೆ ಹೊಂದಬಹುದು ಅನ್ನೋ ಉದ್ದೇಶದಿಂದ ನೀವು ಶರಣರು ಶರಣರು, ಅಟ್ಲೀಸ್ಟ್ ನಮ್ಮ ಏನು ಒಂದು ಭಕ್ತಿ ಸಂಬಂಧಗಳು ಇದೆಯಲ್ಲ, ಮಾತಾಜಿಯವರು ಕಟ್ಟಿದಂಥ ಭಕ್ತಿ ಸಂಬಂಧಗಳಿದೆಯಲ್ಲ, ಇವರಲ್ಲಾದರೂ ಒಂದು ಪರಿವರ್ತನೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಪದವನ್ನು ಎಲ್ಲೆಡೆನೂ ಬಳಸ್ತಾ ಬಂದರು. ಅದಕ್ಕೆ ಮುಂದೆ ಇದೆ. ಹಾಗೆ ಮಾತಾಜಿಯವರು ಅವ್ರ ಬಗ್ಗೆ ಇನ್ನೂ ನನಗೆ ತುಂಬ ಒಂದು ಸ್ವಲ್ಪ ಸ್ವಲ್ಪ ಗೊತ್ತಿರೋ ವಿಚಾರಗಳನ್ನು ಹೇಳ್ತೀನಿ. ಅವರಲ್ಲಿ ಎಂಥ ಕರುಣೆ, ಎಂಥ ಮಾತೃ ಹೃದಯ ಇತ್ತು ಅನ್ನೋದಕ್ಕೆ ಒಮ್ಮೆ ನನಗೆ ಒಬ್ಬರು ಸಂಗಣ್ಣ ಅಂತ ಇದ್ದಾರೆ ನಮ್ಮ ಬಳ್ಳಾರಿಯವರು, ಅವ್ರು ಹೇಳಿದರು ಸುಮಾರು ವರ್ಷಗಳ ಹಿಂದೆ ಅವರು ಚಿತ್ರದುರ್ಗದಿಂದ ರಾತ್ರಿ ಪ್ರಸಾದ ಮುಗಿಸ್ಕೊಂಡು ಬೆಂಗಳೂರಿಗೆ ಬರ್ತಾಯಿದ್ರಂತೆ ಕಾರಲ್ಲಿ. ಮಧ್ಯ ಬರಬೇಕಂತಂದರೆ ರಾತ್ರಿ 12, 12:30 ಆಗಿರ್ಬೋದು. ಕಾರು ಭೀಕರವಾದ ಅಪಘಾತಕ್ಕೊಳಗಾಗೋಯ್ತಂತೆ. ಭೀಕರವಾದ ಅಪಘಾತಕ್ಕೊಳಗೋಗಿ, ಈಗಿನ ಥರ ಹೈವೇ ರೋಡ್ ಇರಲಿಲ್ಲ, ಅದು ಸ್ವಲ್ಪ ಚಿಕ್ಕ ರೋಡ್ ಇತ್ತು. ಲಾರಿಗೇನೋ ಹೊಡೆದಿತ್ತಂತಲೇನೋ ಹೇಳಿದರು. ಕಾರ್ ಆಕ್ಸಿಡೆಂಟ್ ಆಗೋಯ್ತು. ಕಾರಲ್ಲಿ ಇದ್ದವರೆಲ್ಲ ಒಂದೊಂದು ಕಡೆ ಬಿದ್ದಿದ್ರಂತೆ, ಎಲ್ಲೆಲ್ಲೋ ದೂರ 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 ಹೋಗಿ ಬಿದ್ದಿದ್ರು ಕಾರಲ್ಲಿ. ಬಟ್ ಯಾರಿಗೂ ಸಾವಾಗಿರಲಿಲ್ಲ, ನೋವಾಗಿತ್ತು ಅಂತ ಹೇಳಿದರು. ಅಲ್ಲಿ ಮಾತಾಜಿಯವ್ರಿಗೂ, ಸ್ವತಃ ಮಾತಾಜಿಯವ್ರಿಗೂ ಏಟು ಬಿದ್ದಿತ್ತಂತೆ ಅದರಲ್ಲಿ. ಆದರೆ ಮಾತಾಜಿಯವರು ಅಷ್ಟು ಏಟು ಬಿದ್ದು ಎಲ್ಲೋ ರಕ್ತನೂ ಬರ್ತಾಯಿತ್ತಂತೆ. ಆ ರಾತ್ರಿನಲ್ಲೂ ಕೂಡ ಯಾರಪ್ಪ ಇದ್ದೀರಿ, ಯಾರು ಹುಷಾರಾಗಿದ್ದೀರೋ ಫಸ್ಟ್ ಎದ್ದೋಳ್ರಿ ನೀವು, ನೀವೆದ್ದು ಯಾರು ಏನಾಗಿದ್ದಾರೆ ನೋಡ್ರಪ್ಪ ನೋಡ್ರಪ್ಪ ಅಂತ ತಟ್ಟಿ ತಟ್ಟಿ ಕೆಲವ್ರನ್ನ ಮಲಗಿರೋರ್ನ ಬಿದ್ದಿರೋರ್ನ ಎಬ್ಬರಿಸಿ, ತಮಗೆ ನೋವಾಗಿದ್ರೂ ಕೂಡ, ತಮ್ಮಲ್ಲಿ ರಕ್ತ ಹರಿತಾ ಇದ್ರೂ ಕೂಡ ಅದನ್ನೆಲ್ಲವನ್ನು ಬಿಟ್ಟು ಎಲ್ಲರನ್ನ ಜೋಪಾನ ಮಾಡಲಿಕ್ಕೆ ಹೋಗ್ತಾ ಇದ್ರಂತೆ.
ಅದೇ ಮಾತೃ ಹೃದಯ,
ಅದೇ ಮಾತೃ ಹೃದಯ ಅಂಥ ಕಳಕಳಿ ಅವರಲ್ಲಿ ಇತ್ತು ಅನ್ನೋದಕ್ಕೆ ಇನ್ನೊಂದು ಘಟನೆಯನ್ನು ಹೇಳ್ತೀನಿ. ಅವರು ಬಹುಶಃ ಸಾಕಷ್ಟು ಸಮಯ ನನಗೆ ಬಸವಮಂಟಪದಲ್ಲಿ ಪ್ರವಚನಗಳಲ್ಲಿ ಹೇಳಿರುವಂಥ ವಿಚಾರ ಇದು. ಒಂದು ಸಾರಿ ಬಸವಮಂಟಪದಲ್ಲಿ ಸಾಮಾನ್ಯವಾಗಿ ಎಲ್ಲ ಸಂಘ ಸಂಸ್ಥೆಗಳು ಅಥವಾ ಮಠಮಾನ್ಯಗಳಲ್ಲಿ ಇರುವಂಥದ್ದೇ, ಯಾವುದು ಸಣ್ಣ ಪುಟ್ಟ ಗಲಾಟೆಗಳು ಇಂಥವಿದ್ದೇ ಇರ್ತದೆ. ಯಾಕಂದರೆ ಅಲ್ಲಿ ಹತ್ತಾರು ಜನ ಇರಬೇಕಂದ್ರೆ ಆ ರೀತಿ ಬಂದೇ ಬರುತ್ತೆ. ಹಾಗಾಗಿ ಒಮ್ಮೆ ಯಾರೋ ಒಬ್ಬರು ಬಂದು ಅವ್ರಿಗೆ ಹೇಳಿದ್ರಂತೆ, ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದವರನ್ನೇ, ಮಾತಾಜಿಗೆ ಆಪ್ತರಾದಂಥವ್ರನ್ನೇ, ಮಾತಾಜಿ ಅವರಿಂದ ನಮಗೆ ತುಂಬ ತೊಂದರೆ ಆಗ್ತಾಯಿದೆ, ಅವ್ರನ್ನ ಹೊರಗಡೆ ಕಳಿಸ್ಬಿಡಿ ನೀವು ಅಂತ ಹೇಳಿದ್ರಂತೆ. ಆವಾಗ ಹೌದಮ್ಮ, ನಾನು ಇರೋರ್ನೆಲ್ಲ ನೀನು ಹೇಳ್ತೀಯ ಅಂತ ನಾನು ಹೊರಗಡೆ ಕಳಿಸ್ತಾ ಹೋದ್ರೆ ನಾಳೆ ದಿವಸ ಇಲ್ಲಿ ಯಾರು ಉಳ್ಕೊಳ್ತಾರೆ?
ಯಾರಿಲ್ಲ.
ಯಾರು ಉಳ್ಕೊಳ್ಳಲ್ಲ. ನೋಡಿ, ಯಾವುದೇ ಧರ್ಮ ಆಗಲಿ, ಯಾವುದೇ ಸಂಘ ಸಂಸ್ಥೆ ಆಗಲಿ, ಯಾವುದೇ ಸಂಘಟನೆಗಳಾಗಲಿ, ಅವು ಯಾವ ರೀತಿ ಇರಬೇಕಂತಂದರೆ ಅಲ್ಲಿ ಒಳ್ಳೆಯವರು ಇರಬೇಕು, ಕೆಟ್ಟವರು ಇರಬೇಕು. ಯಾಕಂತಂದರೆ ನೋಡಿ, ಒಂದು ಉದಾಹರಣೆಗೆ ಒಂದು ಹಾರ ಇದೆ. ಹಾರದಲ್ಲಿ ಒಂದೇ ರೀತಿಯ ಹೂಗಳಿದ್ರೆ ಹಾರ ನೋಡ್ಲಿಕ್ಕೆ ಲಕ್ಷಣ ಇರಲ್ಲ.
ಹೌದು.
ಅಲ್ಲಿ ಹಲವಾರು ಹೂವುಗಳು ಸೇರಿದರೆ ಆ ಹಾರ ನೋಡಲಿಕ್ಕೆ ಭಾಳ ಸುಂದರವಾಗಿರುತ್ತೆ. ಹಾಗೆಯೇ ನಮ್ಮ ದೇಶ ಆಗಿರಲಿ, ಹಲವಾರು ಧರ್ಮಗಳಿರಲಿ, ಹಲವಾರು ಜಾತಿಗಳಿರಲಿ, ಹಲವಾರು ರೀತಿಯ ವಿಧ ವಿಧವಾದ ಮತಗಳಿರಲಿ, ಎಲ್ಲವೂ ಕೂಡ ಅವು ಹೇಗಿರ್ತವೆ ಅಂತಂದರೆ ಈ ಸುಂದರವಾದ ಹಾರವನ್ನು ನೋಡ್ದಂಗಿರ್ತವೆ. ಹಾಗೇನೆ ಇಲ್ಲಿ ಇಂಥ ಒಂದು ಸಂಸ್ಥೆಯಲ್ಲೂ ಕೂಡ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಎಲ್ಲವುದನ್ನು ನಾವು ಸಂಭಾಳಿಸ್ಕೊಂಡು ಹೋಗೋಣ. ಅವ್ರು ಬೇಡ, ಇವ್ರು ಬೇಡ, ಇವ್ರು ಬೇಡ ಅಂತ ನಾನು ಎಲ್ಲರನ್ನೂ ಹೊರಗೆ ಹಾಕಿದರೆ ನಾಳೆ ಇಲ್ಲಿ ಉಳ್ಕೊಳ್ಳೋರು ಯಾರಿದ್ದಾರೆ?